ಸರ್ ಈಗ ರಾಜ್ಯಪಾಲರು ಅರ್ಕಾವತಿ ವಿಚಾರವಾಗಿ ಪತ್ರ ಬರೆದಿದ್ದಾರೆ ಸರ್ ಅದೇ ಇಲ್ಲ ನಾನು ನೋಡ್ತೀನಿ ಈಗ ಬಿಜೆಪಿ ಅವರು ನಾಲ್ಕು ವರ್ಷ ಇದ್ದರಲ್ಲ ಯಾಕೋ ಬರ್ದಿದ್ರು ಅದೇ ನಿಮ್ಮ ಅವಧಿ ಇಲ್ಲಿ ಬರ್ದಿದಾರಲ್ಲ ಆಯಿತು ನಮ್ಮ ಓದಿ ನೀವು ಇದನ್ನೇ ಪ್ರಶ್ನೆ ಕೇಳ್ತಾ ಇದ್ದೀಯ ನೀವು ಸಿ ದೇವ ಆರ್ ಇನ್ ಪವರ್ ವೈ ದೇ ಆರ್ ನಾಟ್ ಪ್ಲೇಸ್ ಬಿ ದಿ ಅಸೆಂಬ್ಲಿ ಯಾಕು ವರ್ಷ ಆಯ್ತು ನಾಲ್ಕು ವರ್ಷ ಇದ್ದರಲ್ಲ ರೀ ಈಗ ಸಿ ಟಿ ರಿವಿ ಲೆಟರ್ ಬರೆದಿದ್ದಾರೆ ಹಾಗ್ಯಾಕೆ ಅವರೇ ಮರ್ತ್ರಿ ಇದ್ರಲ್ಲ ಹಾಂ ಹಾಗಾಕೆ ಮಾಡಲಿಲ್ಲ ಮಾಡಿ ಅಂತ ಹೇಳಿದೆ ಈಗ ಏನಾಗಿದೆ ಗೊತ್ತಾ ನಿಮ್ಗೆ ಇದರ ಮೇಲೆ ಆದಿತ್ಯ ಶೇಸು ನಾರಾಯಣ ಅನ್ನೋ ಇವೆಲ್ಲ ನೋಡಬೇಕು ನೋಡ್ಬಿಟ್ಟು ವಿಲ್ ಟೇಕ್ ಸಂಬಂಧಪಟ್ಟಂತೆ ಕೊಡ್ತೀರಾ ಸರ್ ರಾಜ್ಯಪಾಲರು ಎಲ್ಲ ಸಾಕ್ಷಿ ಈಗ ಅವ್ನು ಯಾವನೋ ಒಬ್ಬ ಕಂಪ್ಲೇಂಟ್ ಕೊಡ್ಬೇಕು ಸುಮ್ಮನೆ ನಿಮ್ಗೆ ಏನಂತ ಕಂಪ್ಲೇಂಟ್ ಕೊಡ್ಬೇಕು ಮೈಸೂರು ಅವ್ರು ಯಾವಾಗ ಕನ್ನಡದಲ್ಲಿ ಸೈನ್ ಮಾಡ್ತಾ ಇದ್ದಾರೆ ಇಂಗ್ಲೀಷ್ ನಲ್ಲಿ ಸೈನ್ ಮಾಡ್ಬಿಟ್ರೆ ಅದಕ್ಕೆ ಎನ್ಕ್ವೈರಿ ಮಾಡಿ ಅಂತ ಇಶ್ಯೂ ಏನ್ರಿ ಅದು ಇಂಗ್ಲೀಷ್ ನಲ್ಲಿ ಮಾಡ್ಬೋದು ಕನ್ನಡದಲ್ಲಾದ್ರೂ ಮಾಡ್ಬೋದು ಯಾರು ಬೇಕಾದರೂ ಯಾವ ಭಾಷೆ ಅವ್ರಿಗೆ ಯಾವ ಭಾಷೆ ಏನಾದ್ರೂ ಬರ್ತದೆ ಆ ಭಾಷೆಯಲ್ಲಿ ಮಾಡ್ಬೋದು ನಾನು ಸಾಮಾನ್ಯವಾಗಿ ಕನ್ನಡದಲ್ಲಿರ್ತಕ್ಕಂಥ ಡ್ರಾಫ್ಟ್ಗಳಿರ್ತವೆ ಅವೆಲ್ಲ ಕನ್ನಡದಲ್ಲಿ ಮಾಡ್ತೀವಿ ಇಂಗ್ಲೀಷ್ನಲ್ಲಿ ಡ್ರಾಫ್ಟ್ಗಳಿತ್ತು ಸಾಮಾನ್ಯವಾಗಿ ಇಂಗ್ಲೀಷ್ನಲ್ಲಿ ಡ್ರಾಫ್ಟ್ಗಳಿರ್ತಕ್ಕಂಥ ನೇರ ರಾಜ್ಯವರಿಗೆ ಕೇಂದ್ರ ಸರ್ಕಾರಕ್ಕೆ ಬರೀಬೇಕಾದಾಗ ಇಂಗ್ಲೀಷ್ನಲ್ಲಿ ಮಾಡ್ತೀನಿ ಅದು ತಪ್ಪೇನು ಅದರಲ್ಲಿ ನಿಮ್ಮ ಪ್ರಕಾರ ತಪ್ಪ ವಿಷಯ ಹಾಂ ಅಂಥ ಕುಲ್ಲಕ ವಿಚಾರಗಳಿಗೂ ಕೂಡ ರಿಪೋರ್ಟ್ ಕೇಳಿದ್ರೆ ಹೇಳಪ್ಪ ನೀವೇ ನೀವೇ ಹೇಳ್ರಿ ಯಾಕೆ ಸರ್ ಈ ತರ ಅಂತ ಯಾಕೆ ಈ ತರ ರಾಜಪ ನೀನ್ ನೀನೆ ಬರೀ